ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಬಿಟ್ಟು ಬರಲಾರದ ಒಂದು ಗಟ್ಟಿಯಾದಂತಹ ಒಂದು ಸಂಬಂಧ ಅಂತ ಅನ್ಬೋದು. ಆದರೆ ಇದನ್ನು ಮುರಿದು ಹಾಕೋಕೆ ಜೆ.ಪಿ. ಪಾಟೀಲ್ ರಣತಂತ್ರವನ್ನೇ ರೂಪಿಸ್ತಿದ್ದಾರೆ. ಹಾಗಾದರೆ ಇಲ್ಲಿ ಜೆ.ಪಿ. ಹೇಳಿದಂಥ ಆ ಒಂದು ಮಾತು ನಿಜಕ್ಕೂ ಕೂಡ ಅರ್ಜುನ್ಗೆ ಶಾಕ್ ಕೊಡ್ತದ. ಹಾಗಿದ್ರೆ ಜೆ.ಪಿ. ಪಾಟೀಲ್ಗೋಸ್ಕರ ಇಲ್ಲಿ ಅರ್ಜುನ್ ಕೊನೆಗೂ ತನ್ನ ಹೆಂಡತಿಯನ್ನು ಬಿಡು ನಿರ್ಧಾರಕ್ಕೆ ಬಂದ್ರ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದೇ ಒಂದು ದೇವಸ್ಥಾನಕ್ಕೆ ಜಿ.ಪಿ. ಪಾಟೀಲ್ ಹಾಗೆ ವೃಂದಾ ಫ್ಯಾಮಿಲಿ ಕೂಡ ಬಂದದ. ಇಲ್ಲಿ ವಿಕ್ಕಿ ಮನೆಯವರು ಕೂಡ ಬಂದಿದ್ದಾರೆ. ವಿಕ್ಕಿ ಜೊತೆ ರೀತುನ ಗಂಡನ ಮನೆಗೆ ಕಳಿಸ್ಕೊಡೋ ಶಾಸ್ತ್ರವನ್ನ ಕೂಡ ದೇವಸ್ಥಾನದಲ್ಲಿ ಮಾಡಲಾಗುತ್ತೆ. ಇಲ್ಲಿ ವಿಕ್ಕಿ ಬದಲಾಗಿರುವುದನ್ನ ನೋಡಿದಂಥ ಜಯಂತ್ ಮತ್ತೆ ರುದ್ರಾಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಇಷ್ಟು ದಿನ ಅತ್ತೆ ಮಾವ ಅಂತ ಮರ್ಯಾದೆ ಕೊಡ್ದ ನಿಜಕ್ಕೂ ಕೂಡ ವ್ಯಂಗ್ಯ ಮಾಡಿ ಮಾತನಾಡ್ತಿದ್ದಂಥ ವಿಕ್ಕಿ ಇವತ್ತು ಕಾಲಿಗೆ ನಮಸ್ಕಾರ ಮಾಡಿ ಸಭ್ಯ ಸಾಚನ್ ಥರ ನಡ್ಕೋತಿದ್ದಾರೆ. ಅದನ್ನ ನೋಡಿದ್ದ ಜಯಂತ್ ಅವರು ಎಲ್ಲರೂ ಹೇಳ್ತಿದ್ರು ನೀನು ಬದಲಾಗಿದ್ಯಾ ಅಂತ, ಇವಾಗ ನನಗೆ ನಂಬಿಕೆ ಬರ್ತದೆ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಜಿ.ಪಿ. ಪಾಟೀಲ್ ಮತ್ತು ವೃಂದ ಕೂಡ ಬರ್ತಾರೆ. ವಿಕ್ಕಿ ಬದಲಾವಣೆಯನ್ನ ನೋಡಿದ ಅವ್ರಿಗೂ ಕೂಡ ಶಾಕ್ ಆಗುತ್ತೆ ಅನ್ನೋಕ್ಕಿಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಇದು ಎಲ್ಲವೂ ಕೂಡ ಡ್ರಾಮಾ ಅಂತಕ್ಕಂಥದ್ದು. ಆದರೆ ಇಲ್ಲಿ ಜಿ.ಪಿಗೆ ಗೊತ್ತಿಲ್ಲ ವಿಕ್ಕಿ ಆಡ್ತಿರೋದು ಡ್ರಾಮಾ ಅಂತ. ಬಟ್ ಬೃಂದಾಗ್ ತುಂಬ ಚೆನ್ನಾಗಿ ಗೊತ್ತು, because ಇದು ಎಲ್ಲವೂ ಕೂಡ ಸ್ಕ್ರೀನ್ ಪ್ಲೇ ಬೃಂದಾನೇ ಆಗಿದೆ, ಬೃಂದ ಅದೇ ಆಗಿದೆ. ತದನಂತರ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಕೂಡ ದೇವಸ್ಥಾನಕ್ಕೆ ಬಂದಿರೋ ವಿಷಯ ವಂದನಾಗೆ ಗೊತ್ತಾಗುತ್ತೆ. ಅವರನ್ನ ನೋಡದೆ ಸಿಡಿದು ಹೇಳ್ತಾಳೆ, ಹೇಗಾದ್ರೂ ಮಾಡಿ ಭಾರ್ಗವಿಗೆ ಅವಮಾನ ಮಾಡಬೇಕು ಅನ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ತಾರೆ ಅರ್ಜುನ್ ಹೆಸರಲ್ಲಿ. ಅಲ್ಲಿಗೆ ಅರ್ಜುನ್ ಮತ್ತೆ ಭಾರ್ಗವಿ ಬಂದಾಗ, ಅಯ್ಯೋ ಅರ್ಜುನ್ ನಿನ್ನ ಹೆಸರಲ್ಲಿ ಅರ್ಚನೆ ಮಾಡಿಸ್ತದೆ, ಭಾರ್ಗವಿ ಮನೆಗೆ ಹೋಗಿ ನೀನು ಎಷ್ಟು ಕಷ್ಟ ಪಡ್ತಿದ್ಯಾ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದೇ ಕಾರಣಕ್ಕೆ ಅರ್ಚನೆ ಮಾಡಿಸ್ತದೆ ಅಂದಾಗ ಯಾರು ಹೇಳಿದ್ದು ನಿನಗೆ ನಾನು ಕಷ್ಟಪಡ್ತದೆ ಅಂತ? ನಾನು ತುಂಬ ಅಂದರೆ ತುಂಬ ಚೆನ್ನಾಗೇ ಇದ್ದ ಮನೆಯಲ್ಲಿ, ನಿಜಕ್ಕೂ ಕೂಡ ನನ್ನ ಹೆಂಡತಿ ಮನೆಯಲ್ಲಿ ನಾನು ಸುಪವಾಗೇ ಇದ್ದೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿಸ್ಕೊಂಡಂಥ ವಂದನಾಗೆ ಸಕ್ಕತ್ತಾಗಿ ಅವಮಾನ ಆಗತ್ತೆ. ತದನಂತರ ಇಲ್ಲಿ ಭಾರ್ಗವಿ, ಕೇಳಿಸ್ಕೊಂಡ್ಯಾ ನನ್ನ ಗಂಡ ಆಡಿದಂತಹ ಮಾತುಗಳನ್ನ, ಆದರೂ ಕೂಡ ನಿಮಗೆ ಸ್ವಲ್ಪ thanks ಹೇಳಲೇಬೇಕಲ್ವಾ, ನನ್ನ ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ಯಾ ಅಂತ ಹೇಳಿ ವ್ಯಂಗ್ಯ ಮಾಡ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿಯನ್ನ ಜಿ.ಪಿ. ಪಾಟೀಲ್ ಅವಮಾನವನ್ನ ಮಾಡ್ತಾರೆ ದೇವಸ್ಥಾನದಲ್ಲಿ. ತದನಂತರ ಜನರೆಲ್ಲರೂ ಕೂಡ ಭಾರ್ಗವಿ ಮತ್ತು ಅರ್ಜುನನ್ನ ಪ್ರಶ್ನೆ ಮಾಡುವುದಕ್ಕೆ ಮುಂದಾಗ್ತಾರೆ. ಎಷ್ಟು ದರ್ಪ, ಎಷ್ಟು ಅಹಂಕಾರ ಈ ಜಿ.ಪಿಗೆ ಅಂತ ಹೇಳಿದಾಗ, ಆ ರೀತಿ ಏನಿಲ್ಲ, ನಮ್ಮ ಮಾವ ತುಂಬಾನೇ ಒಳ್ಳೆಯವರು, ಪ್ರಾಮಾಣಿಕ, ಸತ್ಯವಂತ, ಬಟ್ ಈ ಒಂದು ಕೇಸಲ್ಲಿ ಅವ್ರಿಗೆ ಹಾದಿ ತಪ್ಪಿದೆ ಅಷ್ಟೇನೆ, ನಿಜವಾಗ್ಲೂ ಕೂಡ ಅವರು ದೇವರಂತ ಮನುಷ್ಯ ಅನ್ನೋ ರೀತಿಯಲ್ಲಿ ಭಾರ್ಗವಿ ಮಾತನಾಡ್ತಾರೆ. ಅದನ್ನ ನೋಡಿದೆ, ನೋಡಮ್ಮ, ಈಗ ತಾನೇ ನಿಮ್ಮ ಮಾವ ಎಷ್ಟೆಲ್ಲ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಕೂಡ ನೀನು ಮಾತ್ರ ಎಷ್ಟು ಒಳ್ಳೆ ಮಾತುಗಳನ್ನ ಆಡ್ತಿದ್ಯಾ, ಮಾವನ್ನೇ ಬಿಟ್ಕೊಡ್ತಾ ಇಲ್ಲ ನೀನು, ನ್ಯಾಯ ದೇವತೆಗೆ ಜೈ ಅಂತ ಹೇಳಿ ಜೈಕಾರವನ್ನ ಜನಗಳು ಹಾಕ್ತಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ವೃಂದ ಅದನ್ನ ನೋಡಿದ, ಇದೇ ಜೈಕಾರ ಹಾಕಿರ್ತಕ್ಕಂಥ ಜನಗಳು ನಿನಗೆ ಮಹಾ ಮಂಗಳಾರತಿಯನ್ನ ಮಾಡುವುದಿನ ಕೂಡ ದೂರ ಇಲ್ಲ ಭಾರ್ಗವಿ ಅಂತ ಹೇಳಿದ್ದೆ. ಇಲ್ಲಿ ಜೆ.ಪಿ. ಪಾಟೀಲ್ನ ಆ ಒಂದು ಮಾತುಕತೆ ನಡೀತಿರೋ ಜಾಗಕ್ಕೆ ಕರ್ಕೊಂಡು ಬರ್ತಾಳೆ ವೃಂದ. ಅಲ್ಲಿ ಜನಗಳು ಎಲ್ಲರೂ ಕೂಡ ಅರ್ಜುನನ ಹೇಗೆ ನೀವು ಅಪ್ಪನ ಪರ ಹೆಂಡತಿ ಪರ ಅನ್ಬೇಕಾದ್ರೆ ಹೆಂಡತಿ ಪರ ನಿಂತ್ಕೊಂಡ್ರಿ ಅಂತ ಕೇಳಿದಾಗ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು, ಅದೇ ಕಾರಣಕ್ಕೆ ಹೆಂಡತಿ ಪರ ನಿಂತೆ, ಅದಕ್ಕೆ ಹೊರತಾಗಿ ಬೇರೆ ಇನ್ನೇನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ನಂತರ ಗಂಡ ಹೆಂಡತಿ ಅಂದರೆ ಈ ರೀತಿ ಇರಬೇಕು, ಬಹದ್ದೂರ್ ಜೋಡಿ ನಿಮ್ಮದು, ಬಲೆ ಜೋಡಿ ಅಂತ ಹೇಳಿ ಹಾಡಿ ಹೋಗ್ಲತ್ತಾರೆ. ಇತ್ತ ಕಡೆ ವಿಕ್ಕಿ ನಾಟಕ ಅಂತೂ ಎಲ್ಲೇ ಮೀರ್ತದೆ. ಎಷ್ಟು ಮಟ್ಟಿಗೆ ನಾಟಕ ಮಾಡ್ತಿದ್ದಾನೆ ಅಂದರೆ ಭಾರ್ಗವಿ ಅಲ್ಲೇ ಕ್ಲೀನ್ ಬೋಲ್ಡ್ ಆಗಿಬಿಡ್ಬೇಕು, ಅಷ್ಟರ ಮಟ್ಟಿಗೆ ನಾಟಕ ಮಾಡ್ತಿದ್ದಾರೆ. ಈ ಕಡೆ ವಿಕ್ಕಿ ಭಾರ್ಗವಿ ಇರುವುದನ್ನೇ ಗಮನಿಸಿದಂಥ ವ್ಯಕ್ತಿ ಅಲ್ಲಿರ್ತಕ್ಕಂಥ ದೇವಸ್ಥಾನದ ಮಂದಿಗೆ ಒಂದು ತಿಂಗಳುಗಳ ಕಾಲ ಇಲ್ಲಿ ಅನ್ನದಾಸೋಹವನ್ನು ಮಾಡ್ತೀನಿ, ನಿಜಕ್ಕೂ ಕೂಡ ನನ್ನಿಂದ ಬಹಳ ತಪ್ಪಾಗಿದೆ, ಆ ತಪ್ಪನ್ನು ತಿದ್ಕೋಬೇಕಾಗಿದೆ, ಇನ್ನು ಮುಂದೆ ಜನಗಳಿಗೆ ಹತ್ರ ಆಗಬೇಕಾಗಿದೆ, ನಾನು ತಪ್ಪು ತಿದ್ಕೊಂಡಿದ್ದೀನಿ, ನಾನು ಬದಲಾಗಿದ್ದೀನಿ ಅನ್ನೋದು ಜನಗಳಿಗೆ ಅರ್ಥ ಆಗಬೇಕು, ಅದೇ ಕಾರಣಕ್ಕೆ ಈ ಕಾರ್ಯಗಳ ಮೂಲಕ ನಾನು ಜನಕ್ಕೆ ಹತ್ರ ಆಗಬೇಕು ಅಂತ ಬಯಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಹೌದು ಸರ್, ನಿಮ್ಮ ಈ ಒಂದು ಬದಲಾವಣೆಗೆ ಕಾರಣ ಯಾರು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಜನಗಳು ಕೇಳಿದಾಗ ಪ್ರತಿಯೊಂದು ಗಂಡಸಿನ ಹಿಂದೆ ಹೆಣ್ಮಕ್ಳು ಇರ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನನ್ನ ಬದಲಾವಣೆಯ ಹಿಂದೆ ಕೂಡ ಮೂರು ಜನ ಪ್ರಮುಖ ಹೆಣ್ಮಕ್ಳು ಕಾರಣವಾಗಿದ್ದಾರೆ. ಒಂದು, ನನಗೋಸ್ಕರ ಕೋಪಕ್ಕೆ ಬುದ್ಧಿ ಕೊಟ್ಟು ಸಂಧ್ಯಾನ ಸಾಯಿಸಿ ಹೋದಂಥ ನಮ್ಮಮ್ಮ, ಜೊತೆಗೆ ನನ್ನ ಹೆಂಡತಿ ಎಂಥ ಸಂದರ್ಭದಲ್ಲೂ ಕೂಡ ನನ್ನನ್ನು ಬಿಟ್ಕೊಡ್ಲಿಲ್ಲ. ಹಾಗೆ ಮುಖ್ಯವಾಗಿ ಭಾರ್ಗವಿ ನನ್ನನ್ನು ಕೋರ್ಟಿಗೆ ಕಳಿಸಿ ಕೇಸ್ ಹಾಕಿದ್ರಲ್ವ, ಅದೇ ಭಾರ್ಗವಿ ನನಗೆ ಶಿಕ್ಷೆ ಕೊಡಿಸಿದಂಥ ಭಾರ್ಗವಿ ನಿಜಕ್ಕೂ ಕೂಡ ಆಕೆನೇ ನನ್ನ ಈ ಬದಲಾವಣೆಗೆ ಬಹುಮುಖ್ಯ ಕಾರಣ ಅಂತ ಹೇಳಿ ಹಾಡಿ ಹೋಗ್ಲುತ್ತಾರೆ. ಈ ಮಾತನ್ನ ಕೇಳಿಸ್ಕೊಳ್ಳುವಂತಹ ಭಾರ್ಗವಿ ಅಂತೂ ಫುಲ್ ಖುಷಿ ಆಗಿದೆ ವಿಕ್ಕಿ ಅಂತ ಹೇಳಿ ವಿಕ್ಕಿ ಹತ್ರ ಬಂದು ಮಾತನಾಡೋದಕ್ಕೆ ಮುಂದಾಗ್ತಾರೆ. ನೀನು ಎಷ್ಟು ಬದಲಾಗಿದೆಯಾ ವಿಕ್ಕಿ, ನಿಜವಾಗ್ಲೂ ಕೂಡ ನಿನ್ನಿಂದ ತುಂಬ ಜನಗಳಿಗೆ ಸಹಾಯ ಆಗಬೇಕು, ಅದೇ ಕಾರಣಕ್ಕೆ ನೀನು ನಿನ್ನಪ್ಪನ ಜಾಗಕ್ಕೆ ಹೋಗಬೇಕು, ತದನಂತರ ನಿನ್ನಿಂದ ತುಂಬ ಜನಕ್ಕೆ ಸಹಾಯವಾಗತ್ತೆ ಅಂತ ಭಾರ್ಗವಿ ಹೇಳಿದಾಗ ಅದೆಲ್ಲ ಹೇಗೆ ಸಾಧ್ಯ ಆಗತ್ತೆ, ಅದೇನೇ ಇದ್ರೂ ಕೂಡ ಚಾಣಾಕ್ಷತೆಯಿಂದ ಇರಬೇಕಾಗತ್ತೆ, ಅದು ನನ್ನಲ್ಲಿ ಇಲ್ಲ ಅಂದಾಗ ನಿಜಕ್ಕೂ ಕೂಡ ರಾಜಕೀಯಕ್ಕೆ ಹೋಗಬೇಕು, ಸಮಾಜದ ಸೇವೆ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಚಾಣಾಕ್ಷತೆ ಬೇಕಾಗಿಲ್ಲ, ಒಳ್ಳೆ ಮನಸ್ಸಿದ್ರೆ ಸಾಕು, ನಿನಗೆ ಜನಗಳಿಗೆ ಸಹಾಯ ಮಾಡು ಮನಸ್ಸದ, ಅದಕ್ಕಿಂತ ಬೇರೆ ಏನು ಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನಾನು ಕೂಡ ನಿನ್ನ ಜೊತೆಯಾಗಿ ನಿಲ್ತೀನಿ ಅಂತ ಕೂಡ ವಿಶ್ವಾಸವನ್ನು ಕೊಡ್ತಾಳೆ. ಇದೇ ಒಂದು ವಿಷಯವನ್ನ ವಂದನ ಹತ್ರ ಹೋಗಿದೆ. ನಿಜಕ್ಕೂ ಬೃಂದ ಹೇಳಿದಾಗ ಎಲ್ಲವೂ ಕೂಡ ನಡೀತದ. ಆ ಭಾರ್ಗವಿ ನನ್ನ ಹತ್ರ ಬಂದು ಎಲೆಕ್ಷನ್ಗೆ ನಿಂತ್ಕೊ, ನಾನೇ ನಿನ್ನ ಪರವಾಗಿ ನಿಂತ್ಕೋತೀನಿ ಅಂತ ಕೂಡ ಹೇಳಿದ್ಲು. ನಿಜಕ್ಕೂ ಕೂಡ ಬೃಂದ ಹೇಳಿದ ಕೆಲಸ ಸಖತ್ತಾಗಿ ವರ್ಕೌಟ್ ಆಗ್ತದೆ. ಆದರೆ ಅವಳು ಮಾತಾಡಬೇಕಾದ್ರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಅಪ್ಪನ ಕೆಲಸ ಹೋಗಿದ್ದು, ಮಂತ್ರಿಗಿರಿ ಹೋಗಿದ್ದು, ಅಮ್ಮ ಜೈಲ್ಗೆ ಹೋಗಿದ್ದು, ನಿನಗೆ ಅರ್ಜುನ್ ಸಿಗದೆ ಇದ್ದಿದ್ದು, ಇದು ಎಲ್ಲವೂ ಕೂಡ ನೆನಪಾಗ್ಬಿಡತ್ತೆ. ಅವಳ ಕಥೆಯನ್ನು ಅಲ್ಲೇ ಮುಗಿಸ್ಬೇಕು ಅಂತ ಅನ್ಕೋತೀನಿ, ಬಟ್ ಏನು ಮಾಡೋದು ಸಾಧ್ಯವಾಗ್ತಿಲ್ಲ ಅಂದಾಗ ಇಲ್ಲಿ ವಂದನ ನಿನ್ನಿಂದ ಆಗದೆ ಇರೋದು, ಅಪ್ಪನಿಂದ ಆಗದೆ ಇರೋದನ್ನು ನಾನು ಮಾಡಿ ಇವತ್ತು ತೋರಿಸ್ತೀನಿ ಅಂತ ಹೇಳ್ತದಾಳ. ಎತ್ತ ಕಡೆ ಜಯಂತ್ ಮತ್ತೆ ರುದ್ರ ಅವರು ಭಾರ್ಗವಿಯನ್ನ ಆಡಿಕೊಂಡಾಗಿ ನಿನ್ನಿಂದಾನೇ ಅಮ್ಮ ಇವತ್ತು ನನ್ನ ಮಗಳು ಗಂಡನ ಮನೆಗೆ ಹೋಗಿ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗೋದು, ನೀವೇ ಇದಕ್ಕೆಲ್ಲ ಕಾರಣ, ನೀವು ಕೂಡ ಮನೆಗೆ ಬನ್ನಿ ಅಂತದ್ದಾಗಿ ಜೆ.ಪಿ ಪಾಟೀಲ್ ಹುಂಡದ ಮನೆಗೆ ದ್ರೋಹ ಬಗ್ಗಿಯವ್ರು ನೀವು ಈ ಭಾರ್ಗವಿಯನ್ನ ಯಾಕೆ ಮನೆಗೆ ಕರೀತಾ ಇದ್ದೀರಾ ಅಂತ ಬೈದ್ ಬಿಡ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿಗೂ ಕೂಡ ನಿಜಕ್ಕೂ ನಿನ್ನನ್ನು ಯಾರು ನಮ್ಮ ಮನೆ ವಿಷಯಕ್ಕೆ ಎಂಟ್ರಿ ಕೊಡು ಅಂದದ್ದು, ಯಾರು ನೀನು ಅಂತ ಕೇಳಿದಾಗ, ನಾನು ಈ ಮನೆ ಸೊಸೆ, ರೀತು ನನ್ನ ನಾದ್ನಿ, ಅಂದಮೇಲೆ ನನಗೆ ಅಧಿಕಾರವಿದೆ ಅಂತ ಹೇಳ್ತಾರೆ. ಹೌದಾ, ಇವತ್ತು ಅಧಿಕಾರ ಅದು ಇದು ಅಂತಿದೆ, ಮನೆಯಿಂದ ಅಪ್ಪ ಮಗನ ದೂರ ಮಾಡಿ ಮಗನ ಕರ್ಕೊಂಡು ಹೋದ್ಯಲ್ಲ, ಅವಾಗ ಎಲ್ಲಿ ಹೋಗಿತ್ತು ಈ ಬುದ್ಧಿ ಅಂತ ಹೇಳಿ ಬೃಂದ ಕೇಳ್ತಾಳೆ. ಆಗ ಇಲ್ಲಿ ಭಾರ್ಗವಿ, ನೋಡಿ ಮಾವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಇಂಟೆನ್ಷನಲ್ಲಿ ಮನೆ ಬಿಟ್ಟು ಹೋಗಿದ್ದಲ್ಲ, ನಿಮ್ಮ ಮನಸ್ಸಿಗೆ ಘಾಸಿ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ಮನೆಯಿಂದ ಹೊರಗಡೆ ಹೋಗಿದ್ದು. ನಿಜಕ್ಕೂ ಅರ್ಜುನ್ ತುಂಬ ಪಿಚಾಡ್ತಿದ್ದಾರೆ, ನಿಮ್ಮ ಜೊತೆ ಮಾತನಾಡಿದೆ, ಪ್ಲೀಸ್ ಅವ್ರ ಜೊತೆ ಮಾತಾಡಿ ಅಂದಾಗ ಯಾವುದೇ ಕಾರಣಕ್ಕೂ ಕೂಡ ಮಾತಾಡೋದಿಲ್ಲ. ನನಗೆ ಗೊತ್ತಿದೆ ನೀನು ಮತ್ತು ಅವನು ಇಬ್ಬರು ಕೂಡ ಯಾಕಿಷ್ಟೆಲ್ಲ ಹಾರಾಡ್ತಿದ್ರ ಅಂತ. ನಿಮ್ಮನ್ನೆಲ್ಲ ಆಡಿಸ್ತಿರೋದು ಆ ರವೀಂದ್ರ ಭಟ್ಗಳಲ್ವಾ, ಅವನ್ನ ಕೋರ್ಟಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಯಾ, ಕೋರ್ಟನ್ನ ಬರ್ದೇ ಇರೋ ಹಾಗೆ ಮಾಡಿದ್ದೆ ನಾನು, ಮತ್ತೆ ಮಾಡೋಕ್ಕಾಗೋದಿಲ್ವಾ ಅಂತ ಹೇಳಿ ಇಲ್ಲಿ ಜಿ.ಪಿ. ಪಾಟೀಲ್ ರುಚಿಗೆ ಹೇಳ್ತಾರೆ. ಇದರಿಂದ ಭಾರ್ಗವಿ ಕೂಡ ರುಚಿಗೆ ಹೇಳ್ತಾಳೆ. ತದನಂತರ ಅಲ್ಲಿ ಅರ್ಜುನ್ ಮತ್ತು ಜಿ.ಪಿ. ಪಾಟೀಲ್ ಇಬ್ಬರ ನಡುವೆ ಗಲಾಟೆ ಆಗ್ತದೆ. Because ಇಲ್ಲಿ ಅರ್ಜುನ್ ಅಪ್ಪನನ್ನ ಮಾತಾಡ್ಸೋಕೆ ಅಂತ ಬರ್ತಾರೆ. ಮಾತಾಡ್ಸೋಕೆ ಅಂತ ಬಂದಂಥ ಅಪ್ಪ ಇಲ್ಲಿ ಅರ್ಜುನನ ನೋಡಿದ್ದೆ, ನೀನು ಹೆಂಡತಿ ಸರಿಗಿಟ್ಕೊಂಡು ಹೋಗೋನು, ನಿಜಕ್ಕೂ ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಆ ರವೀಂದ್ರ ಭಟ್ಗಳನ್ನ ಕೂಡ ಕರ್ಕೊಂಡು ಬಂದು ನನ್ನನ್ನು ಸೋಲ್ಸ್ಬೇಕು ಅಂತ ಅನ್ಕೋತಿದ್ರ. ನಿಜಕ್ಕೂ ನಾನು ಕೊಟ್ಟಿರೋ ಭಿಕ್ಷೆಯಿಂದಾನೇ ರವೀಂದ್ರ ಭಟ್ಗಳನ್ನ ನೀವಿಬ್ಬರು ಆಟಕ್ಕೆ ತರ್ತಾ ಇದ್ದೀರಾ ಅಂತ ಹೇಳಿ ಮಾತನಾಡ್ತಾರೆ. ಈ ಕಡೆ ನನ್ನ ಹೆಂಡತಿ ಭಾರ್ಗವಿ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ನಿಜಕ್ಕೂ ಕೂಡ ಜಿ.ಪಿ. ಪಾಟೀಲ್ಗೆ ಶಾಕ್ ಆಗುತ್ತೆ. Because ಎಲ್ಲ ಜನಗಳ ಮುಂದೆ ಇಲ್ಲಿ ಅರ್ಜುನ್ ಅಪ್ಪನ ವಿರುದ್ಧನೇ ಸೆಳೆದಿದ್ದಾರೆ. ಅತ್ತ ಕಡೆ ಅರ್ಜುನ್ನ ಬಳಿಗೆ ಬಂದಂಥ ಜಿ.ಪಿ. ಪಾಟೀಲ್, ನಿನ್ನ ಹೆಂಡತಿ ಅಂದರೆ ನಿಂಗೆ ತುಂಬ ಇಷ್ಟ ಅಲ್ವಾ, ಅಪ್ಪ ಅಂದ್ರೂ ಕೂಡ ತುಂಬ ಇಷ್ಟ ಅಲ್ವಾ, ನಿಜಕ್ಕೂ ಕೂಡ ನಿನಗೆ ಅಪ್ಪ ಅನ್ನೋದು ಅಷ್ಟು ಇಷ್ಟ ಇದ್ರೆ ನಿನ್ನ ಹೆಂಡತಿ ಇದ್ದಾಳಲ್ವಾ ಭಾರ್ಗವಿ, ಅವಳಿಗೆ ಡಿವೋರ್ಸ್ ಕೊಡು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ತೀರ್ಮಾನ ಏನಾಗಿದೆ? ಜೊತೆಗೆ ಇತ್ತ ಕಡೆ ಭಾರ್ಗವಿ ಕುಳಿತುಕೊಂಡು ಇರಬೇಕಿದ್ರೆ ಅಲ್ಲಿಗೆ ಒಬ್ಬರು ಪ್ರಸಾದವನ್ನು ತಂದು ಕೊಡ್ತಾರೆ. ಆ ಒಂದು ಪ್ರಸಾದವನ್ನು ತಿನ್ನೋಕೆ ಅಂತ ಹೇಳಿ ಮುಂದಾಗ್ತಿದ್ದಾಳೆ ಭಾರ್ಗವಿ. ಆದರೆ ಆ ಒಂದು ಪ್ರಸಾದದಲ್ಲಿ ವಂದನ ಮತ್ತು ಬೃಂದ ವಿಷ ಮಿಕ್ಸ್ ಮಾಡಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಪ್ರಸಾದವನ್ನು ತಿಂದು ಹಾಸ್ಪಿಟಲೈಸ್ ಆಗ್ತಾರ. ಚಿಂತಾಜನಕ ಸ್ಥಿತಿ ಆಗ್ಬಿಡತ್ತಾ ಭಾರ್ಗವಿದು. ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.